ಆರೋಪಕ್ಕೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ ಈಗ ಅವ್ರನ್ನೇ ನೀವು ಕೇಳಬೇಕು ಯಾಕಂದ್ರೆ ಅವರು ಸೀನಿಯರ್ ಮೋಸ್ಟ್ ಮ್ಯಾನ್ ಇದ್ದಾರೆ ನನಗೆ ಅವ್ರ ಬಗ್ಗೆ ಅಪಾರ ಗೌರವ ಇದೆ ಅವ್ರ ಒಂದು ಸಮಾಜವಾದಿ ಮೂಮೆಂಟ್ ನಿಂದ ನನಗೆ ಅವ್ರ ಬಗ್ಗೆ ಬಹಳ ಕಳಕಳಿ ಹಾಗೂ ಗೌರವ ಇದೆ ಅವ್ರು ಹೇಳಿರ್ತಕ್ಕಂಥದ್ದು ನಾನು ಕೌಂಟರ್ ಕೊಡೋಕೆ ಹೋಗೋದಿಲ್ಲ ಈ ಫಿಯಾಸ್ ಮೇಡನ್ ಅಲಿಗೇಷನ್ ಪ್ಲೀಸ್ ಅವ್ರನ್ನ ನೀವು ದಯಮಾಡಿ ಕೇಳಿ ಯಾವಾಗ ಬಂದ್ರೇನು ಓದ್ರೇನು ಸಿಸ್ಟಮ್ ಇರಬೇಕಂತ ಈ ರಾಜಕೀಯ ವ್ಯವಸ್ಥೆ ನಾವಿರ್ತವೋ ಇಲ್ಲ ನಾನು ಶಾಸಕನಾಗ್ತೀನೋ ಇವ್ರು ಆಗ್ತಾರಿಲ್ಲ ಗೌರ್ಮೆಂಟ್ ಲೆವೆಲಲ್ಲಿ ಯಾರು ಇರ್ತಾರೋ ಗೊತ್ತಲ್ಲ ಇವತ್ತು ಡಿ ವೇ ಡಿ ಸಿ ಇದ್ದಾಳೆ ನಾನು ಇನ್ನೊಬ್ಬರು ಡಿ ಸಿ ಬರ್ತಾರೆ ಸಿಸ್ಟಮ್ನ ನಾವು ಇನ್ಪ್ಲೇಸ್ ತರಬೇಕು ಸಿಸ್ಟಮ್ ಸರಿ ಇದ್ದರೆ ಯಾರು ಬಂದರೂ ಏನು ಈಸಿ ಆಗುತ್ತೆ ಆ ಸಿಸ್ಟಮ್ ತರ್ತಕ್ಕಂಥದ್ದು ಈ ಸಾರ್ವಜನಿಕ ಈ ಡೆಮೊಕ್ರಸಿ ಇಶ್ಯೂಸ್ನ ಡೆಮೊಕ್ರಸಿ ಸಿಸ್ಟಮ್ನಲ್ಲಿ ಮಾಡ್ತಕ್ಕಂಥದ್ದು ಅದಕ್ಕೆ ನಾವು ಇವತ್ತು ಒಂದು ಡ್ರೈವ್ ಮಾಡ್ತಾ ಇದ್ದೀವಿ ನಾಳೆ ಯಾವುದೇ ಕಮಿಷನರ್ ಬರಲಿ ಯಾವುದೇ ಒಬ್ಬ ಜಿಲ್ಲಾ ಸಚಿವನ ಬರಲಿ ಯಾವುದೇ ಶಾಸಕನ ಬಂದರೆ ಈ ಪಾಯಿಂಟ್ಸ್ಗಳನ್ನ ಅಡ್ರೆಸ್ ಮಾಡೋದಾದರೆ ಬಹುತೇಕ ನಮ್ಮ ಪ್ರಕಾರ ಸ್ವಲ್ಪ ಮಟ್ಟಿಗೆ ಜನಕ್ಕೆ ಅನುಕೂಲ ಆಗುತ್ತಂತ ಆ ಒಂದು ದೃಷ್ಟಿಯಿಂದ ನಾವು ಇವತ್ತು ಮಾಡ್ತಾ ಇದ್ದೀವಿ ಯಾಕಂದ್ರೆ ಫಲಾನುಭವಿಗಳಲ್ಲಿ ಯಾರು ಕೊಟ್ಟಿದ್ರೆ ಯಾಕಂದ್ರೆ ಫಲಾನುಭವಿಗಳಿಗೆ ಡೈರೆಕ್ಟ್ ಗ್ರಾಮ ಪಂಚಾಯತಿಗನ ಹೋಗ್ಬೇಕು ಮುನ್ಸಿಪಾಲ್ಟಿಗನ ಬರಬೇಕು ಹಂಚಿಕೆ ಹೆಂಗಾಗದು ಮನೆಗಳು ಹೆಂಗ್ ಹಂಚಿಕೆ ಆಗ್ತಾವ್ರಿ ಒಂದು ಸಾವಿರ ಮನೆ ಕಾನ್ಸ್ಟೆನ್ಸಿ ಕಾನ್ಸ್ಟನ್ಸಿ ಬಂದ್ರೆ ಗ್ರಾಮ ಪಂಚಾಯತಿ ಬರುತ್ತೆ ಗ್ರಾಮ ಪಂಚಾಯತಿ ಮುಖಾಂತರ ಮನೆಗಳು ಹಂಚಿಕೆ ಆಗುತ್ತೆ ಇದು ನನಗಿರ್ತಕ್ಕಂಥ ಮಾಹಿತಿ ಇದ್ರ ಏನೋ ತಪ್ಪಿದ್ರೆ ನಾನು ತಿಳ್ಕೊಳ್ಳೋಕ ರೆಡಿ ಇದ್ದೀನಿ ಆಯ್ಕೆ ಅವ್ರು ಮಾಡಿದ್ರಿ ಯಾವ್ದು ಇಲ್ಲೇ ಆದರಲ್ಲ ಬಾಬು ಚೇರ್ಮನ್ ಇಲ್ಲೇ ಆದ್ರೆ ಒಂದ್ ನಿಮಿಷ ಆಯ್ಕೆ ಮಾಡ್ತಕ್ಕಂಥ ಸಾವಿರ ಮನೆ ಕೊಟ್ಟರೆ ಗ್ರಾಮ ಪಂಚಾಯತಿ ಮುಖಾಂತರ ಹೋಗ್ತದೆ ಒಂದೊಂದು ಗ್ರಾಮ ಪಂಚಾಯತ್ ಐವತ್ತು ಮನೆ ಹೋದ್ರೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಅದನ್ನ ಅವ್ರು ಅಲ್ಲಿ ಮಿನಿಸ್ಟರ್ ಹಂಚದಲ್ಲ ಮನೆಗಳು ಹೋಗ್ಬೇಕಂತ ಹೇಳಿ ಇದು ನನಗಿರ್ತಕ್ಕಂಥ ಮಾಹಿತಿ ಬಗ್ಗೆ ಬಿಜೆಪಿ ಅವರು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡ್ತಾರ ಮಾತಾಡ್ತಾರ ಅಷ್ಟೇ ಹೇಳ್ರಿ ಬೆಟ್ಟಿಂಗ್ ಮಾಡಿರ್ತಾರಲ್ಲ ಈ ದೇಶದಲ್ಲಿ ಬೆಟ್ಟಿಂಗ್ ಆಗ್ತದ ಬೆಟ್ಟಿಂಗ್ ದುಡ್ಡು ತೊಗೊತಾ ಇದಾರೆ ಪಾರ್ಟಿ ಆಫೀಸಿಗೆ ಪಾರ್ಟಿ ಆಫೀಸ್ ಕಟ್ಲಿಕ್ಕೆ ದೇಶದ ಪಾರ್ಟಿ ಆಫೀಸ್ ಗಳು ಬಿಜೆಪಿ ಕಟ್ತಾ ಇದಾರೆ ಈ ಬೆಟ್ಟಿಂಗ್ ಹತ್ರ ದುಡ್ಡು ಯಾರು ಈ ಗೋ ಹತ್ಯೆ ಮಾಡ್ತಾರಲ್ಲ ಗೋ ಹತ್ಯೆ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾ ಇದಾರಲ್ಲ ಅವ್ರ ಹತ್ರ ದುಡ್ಡು ತೋಳ್ತಾ ಇದಾರೆ ಇವರು ಯಾರು ತೋಳ್ತಾ ಇದಾರೆ ಬಿಜೆಪಿಯೊಂತಾರೆ ದುಡ್ಡು ಎಲೆಕ್ಟ್ರಾಲ್ ಬಾಂಡ್ ನಲ್ಲಿ ಬೆಟ್ಟಿಂಗ್ ಮಾಡಿದವರು ಈ ಹೌಝಿ ರಮ್ಮಿ ಖೇಲೋ ಇಂಡಿಯಾ ಏಕ್ ಇಂಡಿಯಾ ಸ್ಮಾರ್ಟ್ ಇಂಡಿಯಾ ಈ ಇಂಡಿಯಾ ಇವೆಲ್ಲ ಮಾಡಿ ಈ ಸ್ಮಾರ್ಟ್ ಆ್ಯಪ್ಗಳು ಮಾಡಿ ರೊಕ್ಕ ಒಡ್ಕೊಂಡು ಹೊಂಟ್ರಲ್ಲ ಜನರದ್ದು ಮಾತನಾಡಕ್ಕೆ ಕೇಳ್ಬೇಕಾದ್ರಿ ಯಾರ ಪ್ರಶ್ನೆ ಇದೇನ್ ಬಿಜೆಪಿ ಮನೆ ದುಡ್ಡು ಅಂದ್ರಿ ಇದನ್ ಕಾಂಗ್ರೆಸ್ ಮನೆ ದುಡ್ಡ ಈ ದೇಶಕ್ಕೆ ಕೊಡೋದು ಜನ ನೋಡ್ರಿ ದೇಶದ ಜನರ ದುಡ್ಡು ಇದು ಸಾರ್ವಜನಿಕವಾಗಿ ಯಾವ್ದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸಾರ್ವಜನಿಕ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು ಆಗ್ಬೇಕು ಹದಿನಾರೂವರೆ ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾಗಿದೆ ಹೌದು ಸೆಟ್ ಆಫೋ ಸೈಡ್ ಆಫೋ ಸೆಟ್ ಆಫ್ ವೇ ಆಫ್ ಅಂತ ಹೇಳ್ತಾರೆ ಮಾಡ್ರಿ ಯಾವೊಬ್ಬ ಕಾಮನ್ ಮ್ಯಾನ್ ಮತ್ತೆ ಇನ್ಸ್ಟಾಲ್ಮೆಂಟ್ ಕಟ್ಟಿಲ್ಲ ಅಂದ್ರೆ ಇವತ್ತು ಬ್ಯಾಂಕ್ ಮಾಡ್ತದೆ ಪ್ರಾಪರ್ಟಿ ಇವ್ರಾಪರ್ಟಿ ಸೀಜ್ ಮಾಡಿದಿರಾ ಸೀಜ್ ನಲವತ್ತೈದು ಸಾವಿರ ಕೋಟಿ ಅನಿಲ್ ಅಂಬಾನಿಯವ್ರ್ ಕಟ್ಟಬೇಕಾಗಿತ್ತು ವೇ ಆಫ್ ಆಗಿ ಕೇವಲ ನಾನೂರ ಐವತ್ತು ಕೋಟಿ ನಲವತ್ತೈದು ಸಾವಿರ ಕೋಟಿ ಅನಿಲ್ ಅನಿಲ್ ಅಂಬಾನಿಯವರು ಕೊಟ್ಟಬೇಕಾಗಿತ್ತು ಬ್ಯಾಂಕ್ ಸಾಲ ವೇ ಆಫ್ ಮಾಡಿ ಬರೀ ಕೇವಲ ನಾನೂರ ಐವತ್ತು ಕೋಟಿಗೆ ಐವತ್ತು ಸಾಲ ವೇ ಆಫ್ ಮಾಡ್ಕೊಂಡಿದ್ದಾರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಏನಂತ ಇವ್ರು ಮಾಡ್ತಾರ ಅಲ್ರಿ ನೀವು ಅಪ್ಪಳ ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಇದು ಕೊಡ ಈ ಹೋಟ್ಲ ಬೆಣ್ಣೆ ದೋಸೆ ತಿಂದಿ ಬೆಣ್ಣೆ ದೋಸೆ ಜಾಸ್ತಿ ಮಾಡಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಹೋಗಿ ಸನ್ಮಾನ ಮಾಡ್ತೀರಾ ನೀವು ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಏನು ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡ್ತೇನೆ ರೀ ಬಿ ಎಸ್ ಎನ್ ಎಲ್ ಎಲ್ಲೇ ತೇಳ್ರಿ ಮೊದಲು ಬಿ ಎಸ್ ಎನ್ ಎಲ್ ಎಲ್ಲಿದೆ ಅಂತ ಕೇಳ್ರಿ ಮೊದಲು ಬಿ ಎಸ್ ಎನ್ ಎಲ್ಲೂ ಹತ್ತು ವರ್ಷ ಹಿಂದೆ ಯಾವ ಸ್ಥಾನದಲ್ಲಿತ್ತು ಎಷ್ಟು ಟವರ್ಗಳು ಇತ್ತು ಬಿ ಎಸ್ ಎನ್ ಎಷ್ಟು ಕನೆಕ್ಷನ್ ಇತ್ತು ಹದಿನೇಳು ನೂರು ಕೋಟಿ ಬಿ ಎಸ್ ಎನ್ ಎಲ್ ಯಾರಿಂದ ಬರ್ಬೇಕು ದುಡ್ಡು ಬಿ ಎಸ್ ಎನ್ ಎಲ್ಗೆ ಜಿಯೋ ಇಂದ ಬರಬೇಕು ಬಿಲ್ ಕೂಡ ರೇಸ್ ಮಾಡಿಲ್ಲ ಅವರು ನಾನು ಹೇಳ್ತಕ್ಕಂಥಲ್ಲ ಸಿ ಎ ಜಿ ರಿಪೋರ್ಟ್ ಹೇಳ್ತಕ್ಕಂಥದ್ದು ಸಿ ಎ ಜಿ ರಿಪೋರ್ಟ್ ನಲ್ಲಿ ಹದಿನೇಳು ನೂರು ಕೋಟಿ ಡಿಫಿಸಿ ಬಿಲ್ ಕೂಡ ರೇಸ್ ಮಾಡಿಲ್ಲ ಕೇಂದ್ರ ಸರ್ಕಾರ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಏನ್ ಬಂದು ಹೇಳ್ತಾ ಇದಾರೆ ಕೇಂದ್ರ ಸರ್ಕಾರ ಬಿ ಎಸ್ ಎನ್ ಎಲ್ ಟವರ್ಸ್ ಏನ್ ನಾವು ಕೊಟ್ಟಿದ್ದೀವಿ ಬಾಡಿಗೆಗೆ 1700 ಕೋಟಿ ಕೊಡ್ಬೇಕು ಅವ್ರು ಯಾರು ಕೊಡಬೇಕು ಜಿಯೋ ದವರು ಕೊಡಬೇಕು ಬಿಲ್ ಕೂಡ ರೇಸ್ ಮಾಡಿಲ್ಲ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಸರ್ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ರಿಪೋರ್ಟ್ ಅನ್ನು ನೀವು ಅವ್ರನ್ನ ಕೇಳ್ಬೇಕು ನಮ್ಮನ್ನ ಕೇಳ್ಬೇಕಾ ಅಲ್ಲ ಸರ್ಕಾರ ಕ್ಯಾಗ್ ರಿಪೋರ್ಟ್ ಇದು ನಾನು ಹೇಳಿರತಕ್ಕಂತ ಕ್ಯಾಗ್ ರಿಪೋರ್ಟ್ ಸುಪ್ರೀಂ ಕೋರ್ಟ್ ಯಾರು ಫೈಲ್ ಮಾಡಿದಾರ ಬೆಲ್ಗಾಂನಲ್ಲಿ ಡ್ರಗ್ ಸಿಕ್ಕಿರತಕ್ಕಂತದ್ದು ಆ ಯಾರು ಗುಜರಾತ್ ಪೋರ್ಟ್ ನಲ್ಲಿ ಡ್ರಗ್ ಸಿಕ್ಕಿರತಕ್ಕಂತದ್ದು ಬೆಲ್ಗಾಂ ಟೆರರಿಸ್ಟ್ ಆಕ್ಟಿವಿಟೀಸ್ ನಲ್ಲಿ ಯೂಸ್ ಆಗಿದೆ ಅಂತ ನಾನು ಹೇಳಿದನಾ ಯಾರು ಹೇಳಿರೋದು ಎನ್ಐದವ್ರು ಹೇಳಿರ್ತಕ್ಕಂಥದ್ದು ಸಿಎದವ್ರು ಹೇಳಿರ್ತಕ್ಕಂಥದ್ದು ಎಪ್ಪಾ ಹದಿನೇಳು ನೂರು ಕೋಟಿ ನೀವು ರೇಸ್ ಮಾಡಬೇಕಾಗಿತ್ತು ಬಿಲ್ಲು ಜಿಯೋದವ್ರಿಗೆ ಮಾಡಿಲ್ಲ ಅಂತ ಹೇಳಿದವ್ರು ಯಾರು ನಾವ್ ಹೇಳಿದ್ವಾ ಎಚ್ ರಿಪೋರ್ಟ್ ಹೇಳಿದ್ವಿ ಇದ್ರ ಬಗ್ಗೆ ಕೇಳ್ರಿ ಅವ್ರು ಏನ್ ಉತ್ತರ ಕೊಡ್ತಾರೆ ಆಮೇಲೆ ಮತ್ತೆ ಮುಂದೆ ಮಾತಾಡೋಣ ಇದು ಎಪಿಸೋಡ್ ಎಪಿಸೋಡ್ ನಡೀತಾನೆ ಇರ್ಬೇಕು ನಮಗೆ ಅವರಿಗೆ ಇದು ಸಮರ್ಪಕವಾಗಿ ಇನ್ನಾದ್ರೂ ಉತ್ತರ ಕೊಟ್ಟಿಲ್ಲಲ್ರಿ ಐವತ್ತಾರು ರೂಪಾಯಿ ಡಾಲರ್ ತೊಂಬತ್ತು ರೂಪಾಯಿ ಹೆಂಗಾಯ್ತು ಸ್ವಾತಂತ್ರ್ಯ ಸಿಕ್ಕಿದ ನಲವತ್ತೇಳನ ಎಸಿಂದ ಹಿಡಿದು ಎರಡ್ ಸಾವಿರದ ಹದಿನಾಲ್ಕನೇಸಿವರೆಗೆ ಐವತ್ತಾರು ರೂಪಾಯಿ ಒಂದು ಡಾಲರ್ ಇವತ್ತು ಏನು ಏನು ಅಭಿವೃದ್ಧಿ ಆಗಿದೆ ಅವರಿಗೆ ಫಸ್ಟು ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಡೆಫಿಸಿಟ್ ಎಷ್ಟಿದೆ ಕೇಳಿ ಕೇಳಿದ್ರಿ ಮತ್ತೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಡೆಫಿಸಿಟ್ ಅಂತ ಕೇಳ್ತಾರಲ್ಲ ಅದೆಷ್ಟಿದೆ ಅಂತ ಕೇಳಿ ಕೇಳಿರಿ ವಿಕಿತ್ ಭಾರತನ ನಾವೆಲ್ಲ ಅದು ಬೇರೆ ಪ್ರಶ್ನೆ ಅವ್ರು ಯಾವಾಗಲೂ ಹಿಂಗೆ ಹೇಳೋಗ್ಬಿಟ್ರು ಆಯ್ತಾ ಯಾವ್ದನ್ನ ಸ್ಪೆಸಿಫಿಕ್ ಹೇಳ್ಬೇಕಲ್ಲ ಯಾವ ಫೀಲ್ಡಲ್ಲಿ ಗುರು ಆಗಿದ್ದೀವಿ ಯಾವ ಮಾಹಿತಿ ತಂದರ್ಕೊಂಡು ಏನಿದೆ ಅದೇ ರೀಲ್ಸ್ ಇನ್ಸ್ಟಾಗ್ರಾಮು ಇನ್ಸ್ಟಾಗ್ರಾಮ್ ಭಾರತ್ ಸರ್ಕಾರದ ಫೇಸ್ಬುಕ್ ಭಾರತ ಸರ್ಕಾರದ ಜಾಸ್ತಿ ಉತ್ಪಾದನೆ ವಿದ್ಯುತ್ ಅಲ್ಲರೆ ವಿದ್ಯುತ್ ಉತ್ಪಾದನೆ ಹೆಂಗಿದ್ರು ಜಾಸ್ತಿ ಆಗತ್ತೆ ಪ್ರತಿ ವರ್ಷನೂ ಆಗತ್ತೆ ಅದಲ್ಲ ನಾವು ಮಾತಾಡ್ತಕ್ಕಂಥದ್ದು ಸಾರ್ವಜನಿಕ ಜೀವನದಲ್ಲಿ ಎಸ್ ಎಕ್ಸ್ಟೆಂಟ್ ಎಷ್ಟಾಗಿದೆ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡೋಣ ಅದ್ರ ಬಗ್ಗೆ ಪವರ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ ಪವರ್ ಪ್ರೈಸ್ ಯಾಕೆ ಜಾಸ್ತಿ ಆಗಿದೆ ಕೋಲ್ ಮೈನಿಂಗ್ ಯಾರು ಖುಷಿ ಈ ದೇಶದಲ್ಲಿ ಕೋಲ್ ಮೈನ್ಸ್ ಮಿನಿಸ್ಟರ್ ಅವರು ಇದ್ರಲ್ಲ ಅವರು ಯಾರು ಕೋಲ್ ಬಾಕ್ಸ್ ಗಳು ಅಲಾಟ್ ಆಗಿದಾವೆ ಇವ್ರ ಕಾಲದಲ್ಲಿ ಪಿ ಯು ಯು ಕಂಪನಿಗಳು ಎಷ್ಟು ಮಾಡಿದಾರೆ ಗೊತ್ತಾ ನೀವು ಕೇಳ್ತಾರೆ ಯಾರ ನಾವು ಹೋಗಿ ದಯಮಾಡಿ ಕೇಳಿ ಅವರಿಗೆ ನಿಮ್ಮ ಕಾಲದ ಹತ್ತು ವರ್ಷ ಅವಧಿಯಲ್ಲಿ ಇಪ್ಪತ್ತೈದು ಪಿ ಎಸ್ ಯು ಕಂಪ್ನೀಸ್ಗಳು ಮಾರ್ಬಿಟ್ಟಿದ್ದಾರೆ ಯಾರು ಯಾರು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷದಲ್ಲಿ ಇಪ್ಪತ್ತೈದು ಪಿ ಎಸ್ ಯು ಕಂಪ್ನೀಸ್ಗಳು ಮಾರ್ಬಿಟ್ಟಿದ್ದಾರೆ ಇದ್ರ ಬಗ್ಗೆ ಮಾತನಾಡ್ತಾರಾ ಸಿಂಪಲ್ ಹೇಳಿದ್ರೆ ಐವತ್ತಾರು ರೂಪಾಯಿ ಡಾಲರ್ ತೊಂಬತ್ತು ಆಗಿದೆ ದೇಶದ ಸಾಲದ ಇನ್ನೂರ ಇಪ್ಪತ್ತೈದು ಲಕ್ಷ ಕೋಟಿ ಆಗಿದೆ ಇವತ್ತು ನಮ್ಮ ಡಾಲರ್ ಏನು ನಾವು ಈ ಡಾಲರ್ ನೆಗೆಟಿವ್ ಜೊತೆಗೆ ಎಕ್ಸ್ಪೋರ್ಟ್ ಡೆಫ್ಸಿಟ್ ಅಂತ ಹೇಳ್ತೀವಿ ಟೂ ಹಂಡ್ರೆ ಟೂ ಟೂ ಹಂಡ್ರೆಡ್ ಬಿಲಿಯನ್ ಡಾಲರ್ ಡೆಫಿಶಿಟ್ ಇದೆ ಎಕ್ಸ್ಪೋರ್ಟ್ ಡೆಫ್ಸಿಟ್ ಇದೆ ನೂರ ಐವತ್ತು ಬಿಲಿಯನ್ ಡಾಲರ್ದು ನಾವು ಚೈನೆಯಿಂದ ಇಂಪೋರ್ಟ್ ಮಾಡ್ತೀವಿ ಮೋದಿ ಸಾಹೇಬರು ಬಂದ್ ಮಾಡಿದ್ರೆ ಯಾವುದು ಫಾರಿನ್ ಪ್ರಾಡಕ್ಟ್ನ ಯೂಸ್ ಮಾಡಬೇಡ್ರಿ ಅಂತ ಹೇಳ್ತಾರೆ ಅದಾನಿ ಅಂಬಾನಿ ರಿಲಯನ್ಸ್ ಇವರೆಲ್ಲ ತರದೇ ಚೈನಾ ಪ್ರಾಡಕ್ಟ್ಗಳು ಛತ್ರಿನ ಅಲ್ಲಿಂದ ತಂದು ಮಾರ್ತೀವಿ ನಾವು ಏನು ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತಾಡ್ತಿದ್ರು ಛತ್ರಿನ ತಂದು ಅಲ್ಲಿ ಮಾರ್ತೀವಿ ಈ ದೇಶದ ವ್ಯವಸ್ಥೆ ಹೆಂಗಿದೆ ದೇಶದ ವ್ಯವಸ್ಥೆ ಹೆಂಗಿದೆ ಸೊ ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಿದ್ರೆ ಮಾಡಲಿ ಇದಕ್ಕೆ ಉತ್ತರ ದುಡ್ಡು ಚಂದ ತಗೊಂಡು ಇವ್ರ ಆಫೀಸ್ಗಳು ಕಟ್ಕೊಂತ ಇದಾರೆ ಗೋಮಾತೆ ಬಹಳ ದೊಡ್ಡ ಮೊನ್ನೆ ನೋಡಿದೆ ಯಾರ್ದು ಇವ್ರದ್ದು ಮೋದಿ ಸಾಹೇಬ್ರದ್ದು ವಿಡಿಯೋ ನೋಡಿದೆ ಒಂದ್ ಸಣ್ಣ ಗೋ ಮಾತೆ ನೆಟ್ಕೊಂಡು ಹಿಂಗೆಲ್ಲ ರಮಿಸೋದು ಇವತ್ತು ಮೂರನೇ ಸ್ಥಾನದಲ್ಲಿ ಇದೀವಿ ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ನಾವು ಮೂರನೇ ಸ್ಥಾನದಲ್ಲಿ ಇದೀವಿ ದೇಶದಲ್ಲಿ ಅವ್ರ ಹತ್ರನೂ ಚಂದ ತೊಂತಾರೆ ಇವರು ಅವ್ರು ಚಂದ ತೊಗೊಂಡು ಎಲೆಕ್ಷನ್ ಎಲೆಕ್ಟ್ರೋನಲ್ ಬಾಂಡ್ ದುಡ್ಡು ಮಾಡ್ಕೊಂಡು ಇವತ್ತು ಸುಪ್ರೀಂ ಕೋರ್ಟ್ ಅದು ಸಂಪೂರ್ಣವಾಗಿ ಅದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರ ಸುಮ್ಮನೆ ಏನ ಐತೆ ನಿಮ್ಗೆ ಬರ್ತಾರೆ ಹೇಳ್ತಾರೆ ಹೋಗ್ತಾರೆ ನಾವು ಕೇಳಿದ್ರೆ ಪ್ರಶ್ನೆ ಪಟ್ಟಿ ಇಟ್ಕಳ್ರಿ ನೀವು ದಯಮಾಡಿದ್ನ ಕೇಳ್ರಿ ಆಮೇಲೆ ಇವತ್ತು ಎರಡ್ ಸಾವಿರ ರೂಪಾಯಿ ನೋಟ್ ಬಗ್ಗೆ ಮಾತಾಡ್ತಾರ ಡಿಮಾನಿಟೇಷನ್ ಆಯ್ತಲ್ಲ ಡಿಮಾನಿಟೇಷನ್ ಆಗಕ್ಕಿಂತ ಮುಂಚೆ ಹದಿನಾರು ಲಕ್ಷದ ಮೂವತ್ ಮೂರು ಸಾವಿರ ಕೋಟಿ ನೋಟ್ಗಳು ಸರ್ಕ್ಯುಲೇಷನ್ ಇಲ್ಲಿತ್ತು ಇವತ್ತು ಮೂವತ್ತೈದು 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 ಲಕ್ಷ ಕೋಟಿ ನೋಟ್ಗಳು ಸರ್ಕ್ಯುಲೇಷನ್ ಇದೆ ಅವಾಗ ಹದಿನಾರು ಲಕ್ಷ ಕೋಟಿ ನೋಟ್ ಇದ್ರೆ ಇವತ್ತು ಮೂವತ್ತ್ ಮೂರು ಲಕ್ಷ ಕೋಟಿ ನೋಟ್ ಸರ್ಕ್ಯುಲೇಷನ್ ಇದೆ ಇವತ್ತು ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲಿ ಇದೆ ಅಂದ್ರೆ ನಿಮಗೆ ನೋಡಿದ್ರಲ್ಲ ಎರಡ್ ಸಾವಿರ ರೂಪಾಯಿ ನೋಟು ಇದು ಎರಡ್ ಸಾವಿರ ರೂಪಾಯಿ ನೋಟು ಮತ್ತೆ ಯಾಕಿಲ್ಲ ಕೇಳ್ಬೇಕಿಲ್ಲ ಎರಡ್ ಸಾವಿರ ರೂಪಾಯಿ ನೋಟ್ ಎಲ್ಲಿದೆ ನಲ್ವತ್ತು ಸಾವಿರ ಕೋಟಿ ಖರ್ಚಾಗಿದೆ ಎರಡ್ ಸಾವಿರ ರೂಪಾಯಿ ನೋಟ್ ಮಾಡ್ಲಿಕ್ಕೆ ಇವತ್ತು ಎರಡು ಸಾವಿರ ರೂಪಾಯಿ ನೋಟ್ ಇಲ್ಲ ಯಾರು ಉತ್ತರ ಕೊಡ್ಬೇಕಿದ್ರು ಬಂದು ಅಧ್ಯಯನ ಮಾಡಿ ಕೇಳಿ ಬಗ್ಗೆ ಏನು ಹಂಗೆ ಇಡೀ ದೇಶದಲ್ಲಿ ಏನೋ ಒಂದು ರೆವೊಲ್ಯೂಷನ್ ಆದಂಗೆ ಮಾತನಾಡಿದ್ರು ಇವತ್ತು ಎರಡ್ ಸಾವಿರ ರೂಪಾಯಿ ನೋಟ್ ಇಲ್ಲ ಮಾರ್ಕೆಟ್ ನಲ್ಲಿ ಯಾವತ್ತು ಬಿಗ್ಗರ್ ಡಾಮಿನೇಷನ್ ನೋಟು ಸರ್ಕ್ಯುಲೇಷನ್ ಅಲ್ಲಿ ಜಾಸ್ತಿ ಆದ್ರೆ ಎಕಾನಮಿ ಕೊಡ್ತಾರೆ ಬಿಡುತ್ತೈತೆ ಇವತ್ತು ಅವಾಗ ಏಟಿ ಸಿಕ್ಸ್ ಪರ್ಸೆಂಟ್ ಇರ್ತಕ್ಕಂಥ ಸರ್ಕುಲೇಷನ್ ಇವತ್ತು ನೈಂಟಿ ಫೋರ್ ಪರ್ಸೆಂಟ್ ಹೋಗಿದೆ ಅಂದ್ರೆ ಎರಡು ಸಾವಿರ ರೂಪಾಯಿ ನೋಟ್ ಜಾಸ್ತಿ ಆದರೆ ದುಡ್ಡನ್ನ ಹಿಡ್ಕೊಳ್ಳೋಕೆ ಭಾಳ ಈಸಿ ಈ ದುಡ್ಡು ಇರ್ತಕ್ಕಂಥದ್ದು ಸೌಕಾರ ಹತ್ರ ಅದಕ್ಕೆ ಇವತ್ತು ಒಂದು ಪರ್ಸೆಂಟು ಇರ್ತಕ್ಕಂಥ ಈ ದೇಶದ ಜನರ ಹತ್ರ ಸುಮಾರು ಐವತ್ತು ಪರ್ಸೆಂಟ್ ಈ ದೇಶದ ಆಸ್ತಿ ಅವರ ಹತ್ರ ಇರೋದು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಸುಮ್ಮನೆ ಏನೋ ಬರ್ತಾರೆ ಮಾತನಾಡ್ತಾರೆ ಅವ್ರು ಇರ್ತತೆ ಹೇಳ್ತತೆ ಹೋಗ್ತಾರೆ ಅದು ಬಿಟ್ಟರೆ ಯಾವ್ದಾನ ಒನ್ ಟು ಒನ್ ಮಾತಾಡೋಕ್ಕೆ ಕೇಳಿ ಮದ್ದಿದ್ರೆ ಕೇಳಿ ಡಾಲರ್ ಬಗ್ಗೆ ಮಾತಾಡ್ತಾರೆ ಯಾಕೆ ಡಾಲರ್ ಜಾಸ್ತಿ ಅಂತ ಕೇಳಲ್ಲ ಉತ್ತರ ಕೊಟ್ಟಿರಲ್ಲ ಬಿಟ್ಟರೆಗೆ ಉತ್ತರ ಕೊಟ್ಟಿರಿ ಡಾಲರ್ ಬಗ್ಗೆ ನಮ್ಮ ಅಕ್ಕ ತಂಗಿಯರ್ ಪಾಪ ಬಡವರು ಬಂಗಾರ ತಗೊಂತಿದ್ರು ಇಪ್ಪತ್ತೊಂಬತ್ತು ಬಂಗಾರ ಇತ್ತು ಇವತ್ತೆಷ್ಟಿದೆ ಬಂಗಾರ ಮತ್ತೆ ಕೊಡಿ ಕೇಳಿ ಜೋಶಿ ಇದಕ್ಕೆ ಉತ್ತರ ಕೊಟ್ಟ ಬರ್ರಿ ಈ ನಾನು ಹೇಳಿರೋ ಪ್ರಶ್ನೆಗಳು ಪಟ್ಟಿ ಮಾಡ್ಕೊಳ್ರಿ ಅವ್ರಿಗೆ ತೋರಿಸ್ರಿ ಉತ್ತರ ಮುಂದೆ ಮಾತಾಡೋಣ ನಮಸ್ಕಾರ ವೆರಿ ಗುಡ್ ಪಾಯಿಂಟ್ ಹೇಳ್ರಿ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕ ಇಸ್ವಿನಲ್ಲಿ ಇರ್ತಕ್ಕಂಥ ಹದಿನೇಳು ನೂರು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ ಮೂವತ್ತೇಳು ಸಾವಿರ ಕೋಟಿ ಇದೆ ಎಷ್ಟಿದೆ ಎಷ್ಟಿದೆ ಸರ್ ಮೂವತ್ತೇಳು ಸಾವಿರ ಕೋಟಿ ಸ್ವಿಸ್ ನಲ್ಲಿ ಇದೆ ಕಾಲದೇಖೆ ಹೆಂಗೆ ಸ್ವಿಸ್ ಬೀಕ್ಸ್ ಸ್ವಿಸ್ ಬ್ಯಾಂಕ್ ಪೈಸಾ ಲೇಖೆ ಹೆಂಗೆ ಅಂತ ಹೇಳಿದ್ರು ಯಾರು ಒಂದು ಎರಡನೇ ಇವ್ರು ಏನ್ ಹೇಳಿದ್ರು ಡಿಮಾರಿಟೈಸೇಷನ್ ಮಾಡಿದ್ರು ಏನ್ ಹೇಳಿದ್ರು ಡಿಮಾರ್ಟೈಸನ್ ಮಾಡಿದ್ರು ಇವತ್ತು ಇನ್ಕಮ್ ಟ್ಯಾಕ್ಸ್ನವ್ರು ಹೇಳ್ತಾ ಇದಾರೆ ಎಲ್ಲನ್ನ ಕ್ಯಾಶ್ ಕಂಡು ಬಂದಲ್ಲಿ ನೀವು ನಮಗೆ ಮಾಹಿತಿಯನ್ನು ಕೊಟ್ರೆ ನಿಮಗೆ ಇನಾಮ್ ಕೊಡ್ತೀವಿ ಅಂತ ಹೇಳ್ತಾರೆ ಯಾರು ಹೇಳ್ತಾ ಯಾರು ಹೇಳ್ತಾ ಇದಾರೆ ಮತ್ತೆ ಯಾಕೆ ಹೇಳ್ಬೇಕಿದು ಎಲ್ಲಿ ದುಡ್ ಇಲ್ಲ ಕ್ಯಾಶ್ ಅವೈಲಬಲ್ ಅಂತ ಇವರೇ ಹೇಳ್ತಾರೆ ಹೌದಲ್ಲ ಭ್ರಷ್ಟಾಚಾರ ಇಲ್ಲ ಅಂತ ಇವರೇ ಹೇಳ್ತಾರೆ ಆಯ್ತಾ ಯಾವ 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 ಮಾನದಂಡದಲ್ಲಿ ಹೇಳ್ತಾರೆ ಇವರು ನಾನು ಬಾಳಸಲ್ಲಿ ಹೇಳ್ತೀನಿ ಕೇಳಿ ನೋಡ್ರಿ ಪ್ರಭಾ ಜೋಷ್ ಸಾಹಿಬ್ರಿಗೆ ಎಂ ಪಿ ರಾಜ್ಯದಲ್ಲಿ ಒಂದೇ ಒಂದು ಮೊಬೈಲ್ ನಲ್ಲಿ ಏಳು ಲಕ್ಷ ಜನಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ರೀ ಎಷ್ಟು ಏಳು ಲಕ್ಷ ಜನಕ್ಕೆ ಒಂದೇ ಮೊಬೈಲ್ ಐದು ಲಕ್ಷ ಕೊಟ್ಟಿದ್ದಾರೆ ಒಂದೇ ಮೊಬೈಲ್ ನಂಬರ್ ನಲ್ಲಿ ಮೂವತ್ತೈದು ಸಾವಿರ ಕೋಟಿ ಎಸ್ ಸರ್ ಕೋಟಿ ಅದಾನಿ ಪೋರ್ಟ್ ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಇವರೇ ಸರ್ಕಾರ ಹಿಡಿದಿರೋದು ಏನ್ ಹಿಡಿದಿದೆ ಡ್ರಗ್ಸ್ ಹಿಡಿದಿದೆ ಆ ಡ್ರಗ್ಸ್ ದುಡ್ಡನ್ನ ಮೊನ್ನೆ ಪೆಲ್ಗಾಮ್ ಆಯ್ತಲ್ಲ ಪೆಹಲ್ಗಾಮ್ ನಲ್ಲಿ ಯೂಸ್ ಆಗಿದೆ ಅಂತೇಳಿ ನಾನು ಹೇಳ್ತಾ ಇಲ್ಲ ಎನ್ಐದವ್ರು ರಿಪೋರ್ಟ್ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ ಅಂಡೋಬನ್ ನಿಕೋಬಾರ್ ನಲ್ಲಿ ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ ಮೂವತ್ತಾರು ಸಾವಿರ ಕೋಟಿ ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ ಬಾಂಬೆ ಪೋರ್ಟು ಅದಾನಿ ಪೋರ್ಟ್ ಗುಜರಾತ್ ಪೋರ್ಟ್ ಅಂಡಾಬಾರ್ ನಿಕೋಬಾರ್ ಪೋರ್ಟ್ನಲ್ಲಿ ಇದು ಮೇಲ್ನೋಟಕ್ಕೆ ಸಿಕ್ಕಿರ್ತಕ್ಕಂಥದ್ದು ಒಂದು ಲಕ್ಷ ಕೋಟಿಗೂ ಹೆಚ್ಚು ಡ್ರಗ್ಸ್ ಸಿಕ್ಕಿದೆ ಬೆಟ್ಟಿಂಗ್ ಆ್ಯಪ್ಸು ಬೆಟ್ಟಿಂಗ್ ಗೇಮ್ಸು ಕ್ರೈಮು ಇವ್ರಿಗೆ ಫಸ್ಟ್ ಹೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನೀವು ಹೋಗಿ ಏನೋ ನ್ಯಾಷನಲ್ ಕ್ರೈಮ್ ರಿಪೋರ್ಟ್ ಬ್ಯೂರೋ ರಿಪೋರ್ಟ್ ಇದೆಯಲ್ಲ ಅದನ್ನೇ ತೋರಿಸ್ತಾ ಇಲ್ಲ ಅವರು ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡೋಕೆ ನಾವು ಮಾಡೋಕೆ ಕೇಳ್ರಿ ವಿಕಿತ್ ಭಾರತ್ ಆಗಿದೆ ಈಗ ಹೆಂಗಿದೆ ಗೊತ್ತಾ ಈ ದೇಶದಲ್ಲಿ ಐದರಿಂದ ಆರು ಪರ್ಸೆಂಟು ಆ್ಯಾವ್ರೇಜ್ ಗ್ರೋತ್ ಇದ್ದೇ ಇರ್ತದೆ ನಿಮ್ಮ ಈ ದೇಶದ ಪ್ರಧಾನಮಂತ್ರಿ ಆದ್ರೂ ನಮ್ಮಮ್ಮನೂ ಈ ದೇಶದ ಪ್ರಧಾನಮಂತ್ರಿ ಆದರೂ ನಡೆದ ನಡೀತತೆ ಇದಕ್ಕೇನು ಭಾಳ ಬೇಡ ಇವರೇನು ವಿಶ್ವಗುರು ಗುರು ವಿಶ್ವ ಗುರು ಅಂತ ಹೇಳ್ಕಂತ ಹೋದ್ರಲ್ಲ ಇವತ್ತೇನಿದೆ ಯಾವ ವಿಶ್ವಗುರುಗಳು ಯಾವ ದೇಶಗಳು ನಮ್ಮನ್ನು ಏನು ನೋಡ್ತಾ ಇದೆ ಇವತ್ತು ಇವತ್ತು ನಿಮ್ಮ ಶ್ರೀಲಂಕೆಯಲ್ಲಿದೆ ಮಾರಿಷಸ್ ಅಲ್ಲಿ ಇದೆ ನಿಮಗೆ ನೇಪಾಲ್ ಹಿಂದೂ ಕಂಟ್ರಿ ನಮ್ಮ ಪರವಾಗಿ ಏನು ಮಾತನಾಡ್ತದೆ ಹಂಡ್ರೆಡ್ ಪರ್ಸೆಂಟ್ ನೇಪಾಲ್ ಇಸ್ ಹಿಂದೂ ಕಂಟ್ರಿ ನಮ್ಮ ಪರವಾಗಿ ಏನು ಮಾತನಾಡ್ತಾ ಇದೆ ಪಾಕಿಸ್ತಾನ ಬಿಟ್ಬಿಡ್ರಿ ಬಾಂಗ್ಲಾದೇಶ್ ಬಿಡ್ರಿ ಭೂಟ್ ಭೂಟಾನ್ ಬಿಡ್ರಿ ಯಾವ ದೇಶಗಳು ನಮ್ಮ ಪರ ಮಾತನಾಡ್ತಾ ಇದ್ದಾವೆ ಏನಾದ್ರು ಚರ್ಚೆ ಮಾಡಿದ್ರೆ ಮಾಡಿ ಕೇಳ್ರಿ ಜೋಶಿ ಸಾಹೇಬ್ರಾಮ್ ಕ್ಲೀನಿಂಗ್ ಎರಡನೇದು ಯಾರ್ಯಾರು ಓಪನ್ ಪ್ರಾಪರ್ಟಿಗಳು ಇರ್ತಿದ್ದಾರೆ ಅವರಿಗೆ ನಾವು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೀವಿ ಸುಮಾರು ಎಂಬತ್ತೆರಡು ಸಾವಿರಕ್ಕೂ ಹೆಚ್ಚು ಓಪನ್ ಪ್ರಾಪರ್ಟಿಗಳು ನಮ್ಮ ಹುಬ್ಬಳ್ಳಿದೆ ಆ ಓಪನ್ ಪ್ರಾಪರ್ಟಿಗಳ ಮಾಲೀಕರು ದಯಮಾಡಿ ನಿಮ್ಮ ನಿಮ್ಮ ಪ್ರಾಪರ್ಟಿ ನೀವು ಕ್ಲೀನ್ ಮಾಡ್ಕೊಳ್ಳಿ ಅದನ್ನ ಸ್ವಚ್ಛತೆ ಇಡ್ರಿ ಆ ಸ್ವಚ್ಛತೆ ಇಲ್ಲದಕ್ಕೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಆರ್ ನಾಟ್ ಗೋಯಿಂಗ್ ಟು ಬಿ ವೆರಿ ಫೋರ್ಸ್ಫುಲ್ ಬಟ್ ವಿ ವಾಂಟ್ ಟು ಬಿ ಕ್ರಿಯೇಟಿಂಗ್ ಅವೇರ್ನೆಸ್ ನಿಮ್ಮಿಂದನೂ ನಮಗೆ ಸೊಸೈಟಿಗೆ ತೊಂದರೆ ಆಗ್ತಾ ಇದೆ ನಿಮ್ಮ ಓಪನ್ ಪ್ರಾಪರ್ಟಿನ ನೀವು ಚೆನ್ನಾಗಿ ಕಂಪೌಂಡನ್ನು ಮಾಡ್ಕೊಳ್ಳಿ ಅಥವಾ ಕ್ಲೀನ್ ಇಡಬೇಕು ಹಾವು ಹುಳ ಹೊಪ್ಡಿ ಹಂದಿ ಇದಕ್ಕೆಲ್ಲ ಸ್ಕೋಪ್ ಬರ್ತಾ ಇದೆ ನಿಮ್ಮ ಮುಖಾಂತರ ನಾವು ಫೈನ್ ಹಾಕ್ತಕ್ಕಂಥದ್ದು ಮಾಡೇ ಮಾಡ್ತೀವಿ ಬಟ್ ಫೈನ್ ಈಸ್ ನಾಟ್ ಅ ಸೊಲ್ಯೂಷನ್ ವಿ ವಾಂಟ್ ಟು ಕ್ರಿಯೇಟ್ ಇನ್ ಅವೇರ್ನೆಸ್ ಸೊ ನಿಮ್ಮ ಮುಖಾಂತರ ಪೇಪರ್ ಮುಖಾಂತರ ಜಾಗೃತಿಯನ್ನು ಮುಡಿಸ್ತೀವಿ ನೀವು ಆದರೂ ಕೂಡ ಮಾಡಿಲ್ಲ ಅಂತಂದ್ರೆ ಅನ್ ಇಸ್ ದೆನ್ ಲಾಸ್ಟ್ ಇಸ್ ವಿಲ್ ದೊ ಕಾರ್ಪೊರೇಷನ್ನ ಡೆಫಿನಿಟ್ಲಿ ಪಟ್ಟು ಲಾಟ್ ಆಫ್ ಫೈನ್ ಅಂತ ಸಂದರ್ಭ ಕೇಳಲಿಕ್ಕೆ ಬೈಸಿದ್ವಿ ಭಾರತ ದೇಶದಲ್ಲಿ ಆಮೇಲೆ ವಿಶೇಷವಾಗಿ ಮುಂಬಳಿ ಧಾರವಾಡದಲ್ಲಿ ಕರ್ನಾಟಕದಂತ ಕೆಲವು ಸಿಟಿಗಳಲ್ಲಿ ನೀರು ಹೆಚ್ಚಿ ಹೋಗಿರ್ತಕ್ಕಂಥದ್ದು ಮನೆಗಳಲ್ಲಿ ಹೋಗಿರ್ಸ ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ನಾವು ತಮ್ಮ ಮುಖಾಂತರ ಮಾಧ್ಯಮದ ಮುಖಾಂತರ ಎಲ್ಲ ಜನ ನೋಡಿದ್ದಾರೆ ಸೊ ಇದಕ್ಕೆ ಕೆಲವು ಯಾವ ಪಾಯಿಂಟ್ಸ್ಗಳಿಂದ ಅದನ್ನ ಕಂಡಿಡಿದೀವಿ ಶಾಸಕರಾಗಿರ್ತಂಗೆ ಪ್ರಸಾದ ಅಪ್ಪಿಯವರು ಅವರು ಡಿ ಸಿ ಜೊತೆ ಒಂದು ಮೀಟಿಂಗ್ ಮಾಡಿಕೊಂಡು ಅವ್ರ ಏರಿಯಾದಲ್ಲಿ ಅವರ ಸಂದಿಸ್ ಸೆಗ್ಮೆಂಟಲ್ಲಿ ಎಲ್ಲಿ ಬಾಟಲ್ನೆಕ್ ಪ್ರಾಬ್ಲಮ್ಸ್ ಇದ್ದಾವೆ ಇ ಎಸ್ ಟೆಕ್ನ ಮೇಯರ್ ಅವರು ನಾವಿವತ್ತು ಕುತ್ಕೊಂಡ್ಬಿಟ್ಟು ಡಿ ಸಿ ಅವರು ಕಮಿಷನರ್ ಅವರು ಎಲ್ಲರೂ ಸೇರಿಬಿಟ್ಟು ಈ ಬಾಟಲ್ನೆಕ್ ಇಶ್ಯೂಸ್ ಎಲ್ಲೆಲ್ಲ ಅಂತ ಹೇಳಿ ನಾವು ಅಡ್ರೆಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಏನರೀ ನೀವೆಲ್ಲ ಬಂದುಬಿಟ್ರಿ ನಾಳೆನೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲ್ಲ ಇದು ಇಸ್ ಗೋನ್ ಟು ಟೇಕ್ ಲಾಟ್ ಆಫ್ ಟೈಮ್ ಬಟ್ ಈ ಇಂಥ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ನಮಗೆ ಸ್ವಲ್ಪ ಜಾಸ್ತಿ ಸಹಾಯ ಮಾಡಬೇಕು ಯಾಕಂದ್ರೆ ಅವ್ರದ್ದು ಸ್ವಲ್ಪ ಕ್ಲೀನ್ಲಿನೆಸ್ಸು ಅವ್ರ ಪ್ರಾಪರ್ಟಿನಲ್ಲಿ ಇರ್ತಕ್ಕಂಥ ಕ್ಲೀನ್ಲಿನೆಸು ಪ್ಲ್ಯಾಸ್ಟಿಕ್ ಉಪಯೋಗ ಮಾಡ್ತಕ್ಕಂಥದ್ದು ಡ್ರೈ ವೇಸ್ಟು ವೆಟ್ ವೇಸ್ಟನ್ನ ಅವರು ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡಿ ರೋಡಿಗೆ ಹಾಕ್ಲಾರಂಗೆ ನಮಗೆ ಸ್ವಲ್ಪ ಸಹಕಾರ ಮಾಡಬೇಕು ಎಲ್ಲ ನಮ್ಮ ಹತ್ರ ಸೇರಿದೆ ಅಂತ ಹೇಳ್ತಾ ಇಲ್ಲ ಸರ್ ಕಾರ್ಪೊರೇಷನಲ್ಲಿ ಡ್ರಾಬ್ಯಾಕ್ಸ್ ಇದೆ ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿದೆ ಲೋ ಲೆವೆಲ್ ಏರಿಯಾದಲ್ಲಿ ಕೆಲವುಗಳು ಮನೆ ಕಟ್ಬಿಟ್ಟಿದ್ದಾರೆ ಸೊ ಎಕ್ಸ್ಟ್ರೀಮ್ ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿ ಜನಕ್ಕೆ ಸಾರ್ವಜನಿಕ ತೊಂದರೆ ಆಗುತ್ತಿಲ್ಲ ಅಂತಲ್ಲ ಬಟ್ ಆಲ್ ಆ್ಯಂಡ್ ಆಲ್ ಬಟ್ ಸ್ಟಿಲ್ ಇಫ್ ಸಿಟಿಸನ್ಸ್ ಆರ್ ಅವೇರ್ ಇಫ್ ಎವ್ರಿಬಡಿ ಕ್ಯಾನ್ ಬಿ ಅವೇರ್ ಇನ್ ದಿಸ್ ಸಿಟಿ ಸೀನ್ ದಟ್ ದಿಸ್ ಸಿಟಿ ಬಿಲಾಂಗ್ಸ್ ಟು ಮಿ ದ ನನ್ ಸಿಟಿ ನಾನು ಈ ಸಿಟಿನ ಪ್ರೀತಿ ಮಾಡ್ತೀನಂಥ ಆ ಒಂದು ಮನೋಭಾವನೆಯ ಪ್ರತಿಯೊಬ್ಬರೂ ಸ್ವಲ್ಪ ಇಪ್ಪುಟ್ಟು ಎಫರ್ಟ್ಸ್ ನಾವು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಚೇಂಜ್ ಮಾಡಲಿಕ್ಕೆ ಚೇಂಜ್ ಕಾಣಲಿಕ್ಕೆ ಆಗುತ್ತೆ ಅಂತ ಆ ಒಂದು ಯೋಚನೆ ಇಟ್ಕೊಂಡು ಇವತ್ತು ನಾವೇ ಸಿಟಿ ಕ್ಲೀನ್ ಮಾಡ್ತಕ್ಕಂಥ ಡ್ರೈವ್ ಅಲಾಂಗ್ ವಿತ್ ಎಲ್ಲ ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಒಂದು ಪ್ರಯತ್ನವನ್ನು ನಾವು ಶಾಸಕರು ಮೇಯರು ಡಿ ಸಿ ಎಲ್ಲ ಶಾಸಕರಿಗೆ ನಾವು ಹೇಳಿಬಿಟ್ಟು ಕರೆಸ್ಬಿಟ್ಟು ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ A am